ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ನಿಜ. ನೋಡಿ, ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಪಾಕ್ ಪರ ಘೋಷಣೆ ಮಾಡಿರೋದು ಈಗ ದೃಢಪಟ್ಟಿದೆ. ಆ ರಿಪೋರ್ಟ್ ಅನ್ನ ಕೂಡ ನೀವೀಗ ಗಮನಿಸ್ತಾ ಇದ್ದೀರಾ. ಒಂದು ಬಾರಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಲಾಗಿದೆ, ಒಮ್ಮೆ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಲಾಗಿದೆ. ಬೆಂಗಳೂರಲ್ಲಿ ಎಫ್ ಎಸ್ ಎಲ್ ತಜ್ಞ ಫಣೀಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಖಾಸಗಿ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ಕೂಡ ನೀವೀಗ ಗಮನಿಸ್ತಾ ಇದ್ದೀರಾ. ನಲವತ್ತಾರು ಗಂಟೆಗಳ ಕಾಲ ನಾವು ವೈಜ್ಞಾನಿಕವಾಗಿ ಪರೀಕ್ಷೆಯನ್ನ ಮಾಡಿದ್ದೇವೆ. ನಮ್ಮ ಲ್ಯಾಬ್ನಿಂದ ಎಲ್ಲಾ ರೀತಿಯಲ್ಲೂ ಕೂಡ ಪರೀಕ್ಷೆಯನ್ನ ಮಾಡಲಾಗಿದೆ. ಪಾಕಿಸ್ತಾನ ಜಿಂದಾಬಾದ್ ಕೂಗಿರೋದು ಗೊತ್ತಾಗ್ತಾ ಇದೆ ಪರೀಕ್ಷೆಯಲ್ಲಿ, ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ಬಾರಿ ಕೂಗಲಾಗಿದೆ. ಸರ್ಕಾರ ಈ ಬಗ್ಗೆ ಮಾಹಿತಿ ಕೇಳಿದ್ರೆ ನಾನು ಉತ್ತರ ಕೊಡೋದಕ್ಕೆ ತಯಾರಿದ್ದೇನೆ. ಬೆಂಗಳೂರಲ್ಲಿ ಖಾಸಗಿ ರಿಪೋರ್ಟ್ ನೀಡಿದ್ದಾರೆ ಎಫ್ಎಸ್ಎಲ್ ತಜ್ಞ ಫಣೀಂದ್ರ ಅವರು.
ನನ್ನ ಒಂದು ರಿಪೋರ್ಟಿನ ಕನ್ಕ್ಲೂಷನ್ ಪ್ರಕಾರ yes, there is a high probability that Pakistan ಜಿಂದಾಬಾದ್ ಅಂತ ಹೇಳಿರುವಂಥ ಪ್ರಾಬಬಿಲಿಟಿ ಇದೆ ಅನ್ನೋ ವಿಚಾರ ಎಸ್ಟಾಬ್ಲಿಷ್ ಮಾಡಿದ್ದೀನಿ. There is no doubt in that. ಆದರೆ ಮೊದಲನೇ ಬಾರಿ ಏನವರು ಕೂಗಲಾಗಿದೆ ಅಂದರೆ ಏಳನೇ ಸೆಕೆಂಡಿನ ಹಂತದಲ್ಲಿ ನಾಜಿರ್ ಸಾಬ್ ಅಂತ ಏನು ಹೇಳಲಾಗಿದೆ, ಅದು ನಾಜಿರ್ ನಾಜಿರ್ ಸಾಬ್ ಅಂತಲೇ ಹೇಳಿದ್ದಾರೆ ಮೊದಲನೇ ಸಲ. ಎರಡನೇ ಸಲ ಮಾತ್ರ ಅದು ಪಾಕಿಸ್ತಾನ್ ಅಂತ ಹೇಳೋ ಚಾನ್ಸಸ್ ಇದೆ ಮೇಡಮ್ ಅಂತ ರಿಪೋರ್ಟ್ ಕೊಟ್ಟಿರೋದು. ಬಟ್ ಇದುವರ ತನಕ ಮೊದಲನೇ ಹಂತದಲ್ಲಿ ಏನೋ ನಾನು ರಿಪೋರ್ಟ್ ಆಗಿದೆ ಹೇಳಿದೆ ನಾನು, ಅಂದರೆ ಮೊದಲನೇ ಸಲ ನಾಜಿರ್ ಸಾಬ್ ಹೇಳಿ ಹೇಳಿದ್ದಾರೆ ಅಥವಾ ಹೇಳಿರ್ಬೋದು ಅಂತ ಏನೋ ಅಸೆಸ್ಮೆಂಟ್ ಮಾಡಿದ್ದೀವಿ, ಅದ್ರ ಬಗ್ಗೆ ಎಲ್ಲೂ ನಾನು ಇದುವರ ತನಕ ನೋಡಲಿಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ಆ ರಿಪೋರ್ಟಿನ ಒಂದು ಕ್ಲಾರಿಫಿಕೇಶನ್ಗೋಸ್ಕರ ಅಂತ ನಾನು ಇವತ್ತು ಈ ಒಂದು ಡಿಸ್ಕಷನ್ ಇಟ್ಕೊಂಡಿದ್ದೀನಿ ನಾನು. But otherwise first part first ಅಲ್ಲಿ ಏನು ಹೇಳಿದ್ದಾರೆ that is Nazir Sab Zindabad. Second time ಏನು ಹೇಳಿದ್ದಾರೆ that is highly likely to be Pakistan Zindabad ಅಂತ ಕನ್ಕ್ಲೂಡ್ ಮಾಡಿದ್ದೀವಿ. ಬಟ್ ನಾವು ಹೇಗೆ ಅದು ಬೇಗ ಮಾಡಿದ್ದೀವಿ ಅಂತ ಕೇಳಿದ್ರೆ net forty forty five man hours ನಾವು ಕೂಡ ಇನ್ವೆಸ್ಟ್ ಮಾಡಿದ್ದೀವಿ. ಅದು ಒಂದು ಒಂದಾಗುತ್ತಲೂ ಒಂದು ಅವರ್ ಇನ್ವೆಸ್ಟ್ ಮಾಡ್ತೀವ ಅಥವಾ ಬೇರೆ ಬೇರೆ ರಿಸೋರ್ಸ್ಗಳನ್ನ ಯೂಸ್ ಮಾಡಿಕೊಂಡು ಪ್ಯಾರಲ್ ಆಗಿ ಇನ್ವೆಸ್ಟ್ ಮಾಡ್ತೀವ, that is a you know operational decision which I have to be taking from my organisation. But net ಒಂದು ಫಾರ್ಟಿ ಫಾರ್ಟಿ ಫೈವ್ ಅವರ್ಸ್ ತನಕ ಈ ಕೇಸಲ್ಲಿ ನಾವು ಕೂಡ ಟೈಮ್ ಇನ್ವೆಸ್ಟ್ ಮಾಡಿದ್ದೀವಿ. ಸರ್, ನಾವು ಕೊಡಲೇಬೇಕಿದೆ, ನಾವು ರೆಡಿ ಇದ್ದೀವಿ, ಅದು ಪ್ರಶ್ನೆ ಬರೋದಿಲ್ಲ. Because as forensic expert ನಾವು ಯಾವುದೇ ರಿಪೋರ್ಟ್ನ ನಾವು ಪ್ರೊಡ್ಯೂಸ್ ಅಥವಾ ಸಬ್ಮಿಟ್ ಮಾಡಿದಾಗ ಕೂಡ ನಾನು we are obligated to justify and clarify about our report. Anybody who summons us, okay, we are answerable, which I am prepared for it.